ಇದ್ದೀನಿ. ಹಾಗೆ ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರುವಂತಹ ಶ್ರೀಯುತ ಮಹಾದೇವ್ ಅವರವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಬಿಜೆಪಿ ಕಾರ್ಯಕರ್ತರಾಗಿರುವಂತಹ ಶ್ರೀಯುತ ಕಿರಣ್ ಗೌಡರವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ರಿಟೈರ್ಡ್ ಇಂಜಿನಿಯರ್ ಆಗಿರುವಂತಹ ಶ್ರೀಯುತ KS ಬಾಲಚಂದ್ರರವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಬಹಳಷ್ಟು ನಮ್ಮ ಸ್ನೇಹಿತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದಾರೆ. ಗೆಲುವಿನ ಗುಟ್ಟು ಯೂಟ್ಯೂಬ್ ಚಾನೆಲ್ನ ವಿಜಯ್ ಹಾಗೂ ಕೀರ್ತಿ, ನಾನೇ ಸಂಚಾರಿ ಯೂಟ್ಯೂಬ್ ಚಾನೆಲ್ನ ಶ್ರೀಯುತ ಕೃಷ್ಣ ಅವರು ಬಂದಿದ್ದಾರೆ. ಇವರಿಬ್ಬರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ತಡ ಮಾಡೋದು ಬೇಡ. ಯಾವುದೇ ಒಂದು ಕಾರ್ಯಕ್ರಮ ಸುಗಮವಾಗಿ ಸಾಂಗವಾಗಿ ಸಾಗಬೇಕು ಅಂತ ಹೇಳಿದ್ರೆ ದೀಪದ ಜ್ಯೋತಿಯ ಮೂಲಕ ನಾವು ಕಾರ್ಯಕ್ರಮವನ್ನು ಬೆಳಗಿಸಬೇಕು. ದಯವಿಟ್ಟು ಎಲ್ಲರೂ ಕೂಡ ಬಂದು ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯರು ಕೂಡ ಬಂದು ಈ ಒಂದು ಜ್ಯೋತಿಯನ್ನ ಬೆಳಗಿಸಬೇಕು. ಹಾಗೆ ಈ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮದಲ್ಲಿ
ಗೌರಿ ಹಬ್ಬ ನಾಳೆ, ಅದರ ಆಚೆ ಅದರ ಮರುದಿನ ಗಣೇಶ ಹಬ್ಬ ಇದೆ. ಇದರ ಅಂಗವಾಗಿ ವಿರಾಟ್ ಇಂಡಸ್ಟ್ರೀಸ್ನ ಕೌಶಿಕ್ ಅವರು ಉಚಿತವಾಗಿ 8 ಗಣಪತಿಗಳನ್ನ ನಮ್ಮೆಲ್ಲ ಯುವ ಮಿತ್ರರಿಗೆ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಬಿಜೆಪಿಯ ಯುವ ನಾಯಕರಾಗಿರುವಂತಹ ಕಿರಣ್ ಗೌಡ ಅವರೇ, ಲಕ್ಷ್ಮಿ ಅವರೇ, ಬಾಲಚಂದ್ರ ಅವರೇ, ಕೌಶಿಕ್ ಅವರೇ, ಗೆಲುವಿನ ಗುಟ್ಟು ಯೂಟ್ಯೂಬ್ ಚಾನೆಲ್ನ ವಿಜಯ್ ಕೀರ್ತಿ ಅವರೇ, ನಾನೇ ಸಂಚಾರಿ ಕೃಷ್ಣ ಅವರೇ, ಕೃಷ್ಣ ಅವರೇ, ಮಾದೇವಣ್ಣ ಅವರೇ, ಬಾಲಚಂದ್ರ ಅವರೇ, ಹಾಗೂ ಇಲ್ಲಿ ನಡೆದಿರುವಂಥ ಎಲ್ಲ ನನ್ನ ಯುವ ಮಿತ್ರರೇ, ಈ ವಿವಿಧತೆಯಲ್ಲಿ ಏಕತೆ ಅನ್ನೋದನ್ನ ನಮ್ಮ ದೇಶದಲ್ಲಿ ಆಗಾಗ ನಾವು ಪದವನ್ನ ಕೇಳ್ತಾ ಇರ್ತೀವಿ. ವಿವಿಧತೆಯಲ್ಲಿ ಏಕತೆ ಅಂತಂದ್ರೆ ಅದು ವಿಶೇಷವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ಇರುವಂಥದ್ದು. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ನಾವೆಲ್ಲ ಒಂದೇ ಅನ್ನೋದು ಈ ವಿವಿಧತೆಯಲ್ಲಿ ಏಕತೆ ಅಲ್ಲ. ಈಗ ನೀವು ಮೆಕ್ಕಾದಲ್ಲಿರುವಂತಹ ಮುಸಲ್ಮಾನನ್ ನೋಡಿ, ಇಲ್ಲೇ ಇರುವಂತಹ ಮಂಡಿಮೌಲದಲ್ಲಿರುವಂತಹ ಮುಸಲ್ಮಾನ್ ನೋಡಿ, ಅವರ ಕುರ್ಚಿಲ್ ಗಡ್ಡ ಇರ್ಬೋದು, ತಲೆಗೆ ಹಾಕುವ ಟೋಪಿ ಇರ್ಬೋದು, ಅವ್ರು ಪ್ರೇ ಮಾಡೋಂಥದ್ದು ಇರ್ಬೋದು, ಒಂದೇ ರೀತಿ ಇರ್ತದೆ. ಹಾಗೆ ನಿಮಗೆ ಬೆತ್ಲೆಹೇಮ್ನಲ್ಲಿರುವಂಥದ್ದು ಇರ್ಬೋದು, ವ್ಯಾಟಿಕನ್ನಲ್ಲಿರುವಂಥ ಕ್ರಿಶ್ಚಿಯನ್ ಇರ್ಬೋದು, ಇಲ್ಲೇ ಕನ್ವರ್ಟ್ ಆಗಿರುವಂಥ ಕ್ರಿಶ್ಚಿಯನ್ ಇರ್ಬೋದು, ಅವರು ಪ್ರೇ ಮಾಡುವಂಥ ರೀತಿ ಇರ್ಬೋದು, ಅವರ ಹಾವಭಾವಗಳಿರ್ಬೋದು, ಒಂದೇ ಥರ ಇರುತ್ತೆ. ಅವರಲ್ಲಿ ಯುನಿಟಿ ಇನ್ ಯೂನಿಫಾರ್ಮಿಟಿ ಆಗಿರುತ್ತೆ. ಆದರೆ ಯುನಿಟಿ ಇನ್ ಡೈವರ್ಸಿಟಿ ಅನ್ನೋದು ನಮ್ಮ ಧರ್ಮದಲ್ಲಿ ಮಾತ್ರ ಇರುವಂಥದ್ದು. ಯಾಕಂದ್ರೆ ನಮ್ಮಲ್ಲಿ ಈ ಭಾಗದಲ್ಲಿ ನಮಗೆ ನಾವು ಈ ಕಟಾವು, ಅದೇ ರೀತಿ ನಾಟಿ ಸಂದರ್ಭದಲ್ಲಿ ನಾವು ಹುತ್ತರಿನೂ ಮಾಡ್ತೀವಿ, ಪುತ್ತರಿನೂ ಮಾಡ್ತೀವಿ, ಬಿಹುನು ಮಾಡ್ತೀವಿ. ಹೀಗೆ ಪೊಂಗಲ್ಲು ಇದೆ, ಸಂಕ್ರಾಂತಿನೂ ಇದೆ. ಈ ರೀತಿ ಬೇರೆ ಬೇರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿ ನಾವು ಆಚರಣೆಯನ್ನು ಮಾಡ್ತೀವಿ. ಹಾಗೆ ನಮ್ಮಲ್ಲಿ ಹೆಣ್ಣು ಮಕ್ಕಳು ಮಾಡುವಂಥ ಹಬ್ಬನೂ ಇದೆ, ಗಂಡು ಮಕ್ಕಳು ಮಾಡುವಂಥ ಹಬ್ಬನೂ ಇದೆ. ಇದನ್ನ ನೀವು ನಾಡಿದ್ದು 26ನೇ ತಾರೀಕು ಮಂಗಳಗೌರಿ ವ್ರತ ಬರುತ್ತೆ. ಮನೇಲಿರುವಂಥ ಎಲ್ಲ ಹೆಣ್ಣು ಮಕ್ಕಳು ಗೌರಿಯನ್ನು ಇಟ್ಟು ಪೂಜೆಯನ್ನು ಮಾಡಿ ಬಹಳ ಸಡಗರದಿಂದ ಆಚರಣೆ ಮಾಡ್ತಾರೆ. ಮರುದಿನ ganeshafestival ಬರುತ್ತೆ. ಗಣೇಶನ ಹಬ್ಬದ ದಿನ ಮಹಿಳೆಯರಿಗೆ ಅಲ್ಲಿ ಪಾತ್ರನೇ ಇಲ್ಲ, ಅದನ್ನೆಲ್ಲ ಹುಡುಗರೇ ಮಾಡುವಂಥದ್ದು, ಗಂಡಸರೇ ಮಾಡುವಂಥದ್ದು. ಹಾಗೆ ನಮ್ಮಲ್ಲಿ ಎಲ್ಲದಕ್ಕೂ ಕೂಡ ಒಂದು ಅಂದ್ರೆ ಇಂಥದನ್ನು ಮಾಡೋದಕ್ಕೆ ಇಂತಿಂಥವ್ರು ಇಂಥದ್ದು ಮಾಡುವಂಥ ಒಂದು ನಿಯಮಗಳು ಇದೆ. ಆದರೆ ಇಷ್ಟ್ರ ಮಧ್ಯದಲ್ಲೂ ಕೂಡ ನಮ್ಮೊಳಗಡೆ ಏಕತೆ ಅನ್ನೋದಿದೆ. ಅದಕ್ಕೆ ನಮ್ಮಲ್ಲಿ ಯುನಿಟಿ ಇನ್ ಡೈವರ್ಸಿಟಿ ಅಂತ ನಾವು ಹೇಳುವಂಥದ್ದು. ನಮ್ಮ ಭಾಷೆ ಬೇರೆ ಆಗಿರ್ಬೋದು, ಆಚರಣೆ ಬೇರೆ ಆಗಿರ್ಬೋದು, ಬಟ್ ನಂಬಿಕೆ ಎಲ್ಲ ಒಂದೇ ಕಡೆ ಜೋಡಿಸ್ಕೊಂಡಿರ್ತದೆ. ಈ ಒಂದು ಗಣೇಶ ಹಬ್ಬನೂ ಕೂಡ ಇದು ವಿವಿಧತೆಯಲ್ಲಿ ಏಕತೆಯನ್ನು ತೋರುವಂತಹ ಒಂದು ಹಬ್ಬವಾಗಿದೆ. ವಿಘ್ನ ನಿವಾರಕ ಗಣೇಶನನ್ನ ನಾವು ಯಾವುದೇ ಪೂಜೆ ಪುನಸ್ಕಾರ ಮಾಡಬೇಕಾದ್ರೂ ಕೂಡ ಫಸ್ಟ್ ನಾವು ಕೈ ಮುಗಿಯೋದು ಯಾರಿಗೆಪ್ಪ ಅಂದ್ರೆ ವಿಘ್ನ ನಿವಾರಕರಾಗಿರುವಂಥ ಗಣೇಶನಿಗೆ. ಗಣೇಶ ಸರಸ್ವತಿ ಥರನೇ ಗಣೇಶನು ಕೂಡ ವಿದ್ಯೆಯನ್ನು ದಯಪಾಲಿಸುವಂಥವನು. ಇಂತಹ ಗಣೇಶ ಆಚರಣೆ ವಿಜೃಂಭಣೆಯಿಂದ ಎಲ್ಲ ಕಡೆ ನಡೀಲಿ ಅಂತ ಹೇಳಿ ನಮ್ಮ ವಿರಾಟ್ ಇಂಡಸ್ಟ್ರಿಯವರು ಅವರ ಖರ್ಚಿನಲ್ಲಿ ದೊಡ್ಡ ದೊಡ್ಡ ಗಣೇಶಗಳನ್ನು ಅವರು ಮಾಡಿಸಿ ತಂದು ಎಲ್ಲರೂ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಭಕ್ತಿಯಿಂದ ಅದನ್ನು ಆಚರಣೆಯನ್ನು ಕೂಡ ಮಾಡಿ, ಅದ್ರ ಜೊತೆಗೆ ನಿಮ್ಮ ಜೀವನದಲ್ಲೂ ಕೂಡ ವಿದ್ಯೆಯಿಂದಲೇ ನಿಮ್ಮ ಶ್ರೇಯಸ್ಸು, ನಿಮ್ಮ ಜೀವನ ಉದ್ಧಾರ ಆಗಬೇಕು ಅಂದರೆ ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ ಅನ್ನೋದನ್ನು ಅರಿತುಕೊಂಡು ವಿದ್ಯೆ ಬಗ್ಗೆನೂ ಕೂಡ ಅಷ್ಟು ಗಮನವನ್ನು ಕೊಡಿ ಅಂತ ನಾನು ಕೇಳ್ಕೊಳ್ತಾ, ನಿಮಗೆ ಕಿವಿ ಮಾತನ್ನು ಹೇಳ್ತಾ, ನಾನು ಕೂಡ ಊರಲ್ಲಿ ಹೋಟ್ಲಲ್ಲೇ ಹಾಲಾಗ್ತಿದ್ದವನು, ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂತಂದರೆ ವಿದ್ಯೆಯಿಂದ ಬಂದಿರೋನು. ನಾನು ಮ್ಯಾಂಗ್ಳೂರು ಯೂನಿವರ್ಸಿಟಿನಲ್ಲಿ ಓದ್ತಾ ಎಂಟ್ರೆನ್ಸಲ್ಲಿ ಓದ್ಬೇಕಾದ್ರೆ ನಾನು ಟಾಪರ್ ಆದೆ. ಕಷ್ಟದಿಂದ ಓದಿ ಬಂದಿದ್ರಿಂದ ವಿದ್ಯೆಯ ಬಲದಿಂದಾಗಿ ಇವತ್ತು ಬಂದು ಇಲ್ಲಿ ನಿಂತ್ಕೊಂಡಿದ್ದೀನಿ. ಹಾಗಾಗಿ ನೀವು ಎಲ್ಲಿ ಹುಟ್ಟಿದ್ರಿ, ನೀವು ಮೊಹಲ್ಲದಲ್ಲಿ ಹುಟ್ಟಿದ್ರ, ಕೇರಿನಲ್ಲಿ ಹುಟ್ಟಿದ್ರ, ಕಾಲೋನಿನಲ್ಲಿ ಹುಟ್ಟಿದ್ರ, ಅಥವಾ ಒಳ್ಳೆ ಬಡಾವಣೆಯಲ್ಲಿ ಹುಟ್ಟಿದ್ರ, ಇದಲ್ಲ. ನೀವು ವಿದ್ಯೆಯನ್ನು ಕಲ್ತಿದ್ರು ಅದನ್ನು ನೀವು ರೂಢಿಸ್ಕೊಂಡ್ರೆ, ಅದನ್ನು ಅದರ ಒಂದು ಸಿದ್ಧಿಯನ್ನು ನೀವು ಪಡ್ಕೊಂಡ್ರೆ ನಿಮ್ಮ ಜೀವನ ಮೇಲ್ಸ್ತರಕ್ಕೆ ಹೋಗುತ್ತೆ. ಹರದನಹಳ್ಳಿನಲ್ಲಿ ಹುಟ್ಟಿದಂಥ ಒಂದು ಸಾಮಾನ್ಯ ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಂತಹ ಎಚ್ ಡಿ ದೇವೇಗೌಡರು ದೇಶದ ಪ್ರಧಾನಿಯಾದರು. ಹಾಗೆ ಒಂದು ಸಾಮಾನ್ಯ ಮನೆಗೆಲಸವನ್ನು ಮಾಡ್ತಿದ್ದಂಥ ವ್ಯಕ್ತಿಗೆ, ಮಹಿಳೆಗೆ ಹುಟ್ಟಿದಂತಹ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿಯಾಗಿದ್ದಾರೆ. ಎಲ್ಲರನ್ನೂ ಕೂಡ ಅವರ ವಿದ್ಯೆ ಪರಿಶ್ರಮದಿಂದ ಅವರು ಆ ಸ್ಥಾನಕ್ಕೆ ಹೋಗಿದ್ದಾರೆ. ನೀವು ಕೂಡ ವಿದ್ಯೆ ಮುಖಾಂತರವಾಗಿ ಉನ್ನತ ಸ್ಥಾನಕ್ಕೆ ಹೋಗಿ ಅಂತ ಹೇಳಿ ನಾನು ನಿಮಗೆ ನಿಮ್ಮ ಹಾರೈಸ್ತಾ, ನಿಮಗೆಲ್ಲ ಒಳ್ಳೇದಾಗಲಿ. ವಿರಾಟ್ ಇಂಡಸ್ಟ್ರೀಸು ನೀವು ಇಂಥ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೂ ದೇವರು ಇನ್ನೂ ಸುಭಿಕ್ಷೆಯನ್ನು ಕೊಡಲಿ, ತಾಯಿ ಚಾಮುಂಡೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಆ ಶಕ್ತಿಯನ್ನು ವೈಯಕ್ತಿಕದ ಜೊತೆಗೆ ಸಮಾಜಕ್ಕೂ ಸದ್ವಿನಿಯೋಗನ ಮಾಡಿ ಅಂತ ಹೇಳಿ ನಾನು ಹಾರೈಸ್ತೀನಿ. Thank you.
ಇಸ್ಕೊಳ್ಳಿ ಸರ್, ಅದು ಬೆಸ್ಟ್. ಸಚಿನ್, ರಕ್ಷಿತ್, ವಿಶ್ವಾಸ್, ವೈಭವ್, ಮಹಾದೇವು, ಪ್ರಸಾದ್ ಹಾಗೆ ಧನುಷ್, ಹರೀಶ್.
ನೀವು ಬನ್ನಿ, ಇದೇ ಬನ್ನಿ, ಇದೇ ಗಣೇಶನ ಹಿಂದೆ ಬನ್ನಿ.
ದಯವಿಟ್ಟು ಚಪ್ಪಾಳೆಯನ್ನು ಕೊಡಬೇಕಾಗಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅವರ ಬಹಳಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲೂ ನಮಗಾಗಿ ಟೈಮನ್ನು ಕೊಟ್ಟು ಇಲ್ಲೇ ತನಕ ಬಂದಿದ್ದಾರೆ. ವಿರಾಟ್ ಇಂಡಸ್ಟ್ರೀಸ್ ಹಾಗೂ ಆರೈಕೆ ಟ್ರಸ್ಟ್ನ ವತಿಯಿಂದ.